ಇವ್ರನ್ನ ಪ್ರಶಂಸಿಸಿದ್ರು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನು ಇವ್ರನ್ನ ಪ್ರಶಂಸಿಸಿದ್ದಾರೆ. ಅಂಥ ಪಾತ್ರ ನಿರ್ವಹಿಸೋರು ಇವರು. ಆದರೆ ಇವ್ರ ಆರೋಗ್ಯವೇ ಚೆನ್ನಾಗಿಲ್ಲ ಅಂದರೆ ಹೇಗೆ ಸಮುದಾಯದ ಆರೋಗ್ಯನ ಕಾಪಾಡೋಕ್ಕೆ ಸಾಧ್ಯ? ದಯವಿಟ್ಟು ಹೋಗಿ ನೀವು ಚೆಕ್ ಮಾಡಿಬಿಡ್ಬೋದು. ಇಲ್ಲಿ ಎಷ್ಟೋ ಕ್ಯಾನ್ಸರ್ ಪೀಡಿತ ಆಶಾ ಕಾರ್ಯಕರ್ತೆಯರಿದ್ದಾರೆ, ಆರೋಗ್ಯದಲ್ಲಿ ಸಮಸ್ಯೆ ಇರೋರಿದ್ದಾರೆ, ಇವರು ಸಿಂಗಲ್ ಮದರ್ಸ್, ಎಷ್ಟೋ ಕಡೆ ಗಂಡಂದಿರಿಲ್ಲ, ಇವರೆಲ್ಲ ಕೂಡ ವಿಧವೆಯರಿದ್ದಾರೆ, ಅಂಥವ್ರನ್ನೇ ಆಯ್ಕೆ ಮಾಡಿರೋದು. ಇವರು ಇಡೀ ಕುಟುಂಬನ ನಿರ್ವಹಣೆ ಮಾಡಬೇಕು, ಅಪ್ಪ ಅಮ್ಮನ ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೋಬೇಕು, ಮಕ್ಳು ನೋಡ್ಕೋಬೇಕು. ಬರೋ 4 ಕಾಸಲ್ಲಿ ಇವರು ಹೇಗೆ ನಿರ್ವಹಣೆ ಮಾಡೋಕ್ಕೆ ಸಾಧ್ಯ? ಕನಿಷ್ಠ ಪಕ್ಷ ಇವ್ರಿಗೊಂದು ಆರೋಗ್ಯದ ಒಂದು ವಿಮೆ ಥರದ್ದು ಇವರಿಗಿಲ್ಲ. ಸೊ ನಮ್ಮ ಈ ಹತ್ತಾರು ಬೇಡಿಕೆಗಳಲ್ಲಿ ಇದನ್ನೂ ನಾವು ಕೇಳಿದ್ದೀವಿ. ಇವರಿಗೆ 3 ತಿಂಗಳು ರಜೆಗಳು ಕೊಡಬೇಕು, ಇವರು ಸರ್ಜರಿ ಆದಾಗ ಮತ್ತೊಂದು ಅಂತ ಹೇಳಿ. ಅಷ್ಟೇ ಅಲ್ಲ, ಇವರಿಗೆ ಆರೋಗ್ಯದ ತಪಾಸಣೆಯನ್ನು ನಡೆಸಬೇಕು. ಅಷ್ಟೇ ಅಲ್ಲ, ಇವರನ್ನು ಪ್ರೊಟೆಕ್ಟ್ ಮಾಡಬೇಕು, ಆ ಆರೋಗ್ಯದ ಒಂದು ಪ್ರೊಟೆಕ್ಷನನ್ನು ಕೊಡಬೇಕು ಅಂತ ನಾವು ಸರ್ಕಾರದ ಮುಂದೆ ಈ ಬೇಡಿಕೆನ ಇಟ್ಟಿದ್ದೀವಿ.
ನಾಗಲಕ್ಷ್ಮಿ ಮೇಡಮ್, ನಿಮಗೆ ನೆನಪಿರ್ಬೋದು, ಬಿಜೆಪಿ ಸರ್ಕಾರ ಇರ್ತಾ ಕೂಡ ಪ್ರೊಟೆಸ್ಟ್ ಮಾಡಿದ್ರಿ. ನಾನೇ ಬಂದಿದ್ದೆ, ಬೇರೆ ಚಾನಲ್ ಇದ್ದೆ, ಬೇರೆ ವಿಚಾರ. ಆಗ್ಲೂ ಕೂಡ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ವಿ. ಹೀಗಾಗಿ ನಿರ್ಭೀತಿಯಿಂದ ಈ ಸರ್ಕಾರನು ಪ್ರಶ್ನೆ ಮಾಡ್ತೀನಿ. ಪಂಚ ಗ್ಯಾರಂಟಿಗಳ ಬಲದ ಸರ್ಕಾರ ಅಂತ ಘೋಷಣೆ ಮಾಡ್ತಾರೆ. ಅದಲ್ದಲೇನೂ ಕೆಲ ಭರವಸೆಗಳನ್ನ ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ರು. ಅದರ ಸ್ಕ್ರೀನ್ ಶಾಟ್ ಒಂದಿದೆ. ಈ ಸ್ಕ್ರೀನ್ ಶಾಟ್ ನಲ್ಲಿರೋದು congress ನ ಪ್ರಣಾಳಿಕೆ, 2023ನೇ ಇಸ್ವಿಯ ಪ್ರಣಾಳಿಕೆಯ ಭಾಗ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಆಶಾ ಕಾರ್ಯಕರ್ತೆಯರ ಗೌರವಧನ ಎಷ್ಟು? 8,000ಕ್ಕೆ ಹೆಚ್ಚಳ ಮಾಡ್ತೀವಿ. ಬರ್ತಿದ್ಯಾ ಮೇಡಮ್ ಗೌರವಧನ 8,000?
ಸೊ ನಾವೀಗ ಈ ಬೇಡಿಕೆ ಇಟ್ಟಿರುವಂಥದ್ದು ಕೂಡ ನೀವು ಕೇಳಿರುವಂಥ ಇದು 6ನೇ ಗ್ಯಾರಂಟಿ ಅಂತಾನೆ ಪ್ರಸಿದ್ಧಿಯಾಗಿದೆ. ಅದನ್ನು ನಾವು ಸೇರಿಸಿ 15,000 ಕೊಡಿ ಅಂತ ಕೇಳಿರೋದು. ಸೊ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಇದನ್ನ ಅನೌನ್ಸ್ ಮಾಡಿದರು. ಈಗ ಬರ್ತಾ ಇರುವಂಥದ್ದು 5,000, ಅದಕ್ಕೆ ಇನ್ನು 3,000 ಸೇರಿ 8,000 ನಿಮಗೆ ನಿಗದಿ ಮಾಡ್ತೀವಿ ಅಂತ ಹೇಳಿದರು. ಸೊ ಈಗ 2 ವರ್ಷ ಕಳೆದು 3ನೇ ವರ್ಷಕ್ಕೆ ಕಾಲಿಡ್ತಾ ಇದೆ ಸರ್ಕಾರ ಬಂದು. ಸೊ ಇಲ್ಲಿವರೆಗೂ ಕೂಡ ಒಂದೇ ಸಾರಿಗೆ 3,000 ಮಾಡೋವಂಥದ್ದು ಸುಲಭದ ವಿಷಯ ಏನಲ್ಲ. ಸೊ ಇಲ್ಲಿವರೆಗೂ ಕೂಡ ಆ ಒಂದು ಸೂಚನೆ ಏನು ಸಿಕ್ಕಿಲ್ಲ ನಮಗೆ. ನಿಗದಿತ ಗೌರವಧನ 8,000 ಮಾಡೋದು
ಅಲ್ಲ, ಸುಲಭ ಅಲ್ಲ ಅಂತಂದ್ರೆ ಅನೌನ್ಸ್ ಯಾಕೆ ಮಾಡಿದ್ರು ಹಾಗಾದ್ರೆ?
ಅಂದರೆ ಈಗ 2 ವರ್ಷ ಕಳೆದಿದ್ದಾರೆ, ಇನ್ನು 3 ವರ್ಷ ಇದೆ. ಇದನ್ನು ಸೇರಿಸಿ ಅದಕ್ಕೆ ಈಗಿಂದ ನಾವೇನು ಈ ಪ್ರೆಷರ್ ಹಾಕಿದ್ದೀವಿ, ಇಷ್ಟೊತ್ತಿಗೆ ಆ ಕ್ರಮ ತಗೋಬೇಕಾಗಿತ್ತು, ಇನ್ನೂ ಕೊಟ್ಟಿಲ್ಲ ಅವರು, ಆ ಗ್ಯಾರಂಟಿನ ಇನ್ನೂ ಫುಲ್ಫಿಲ್ ಮಾಡಲಿಲ್ಲ ಅಂತ ಹೇಳಕ್ ಹೋಗ್ತಿದ್ದೀನಿ. ಸೊ ಈ ಹೋರಾಟದ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ನೀವು ಕೊಟ್ಟಂತ ಪ್ರಥಮ ಒಂದು ಪ್ರಣಾಳಿಕೆಯ ಒಂದು ಭರವಸೆ ಏನಿದೆ ಈಡೇರಿಸ್ಬೇಕನ್ನೋದೇ ನಮ್ಮ ಆಗ್ರಹ ಆಗಿದೆ.
ಇನ್ನೊಂದು ಬಹಳ ಗಂಭೀರ ಹಾಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸೋ ವಿಚಾರ, ಈಗ ಸಾಮಾನ್ಯವಾಗಿ ನೋಡಿ ನಾವೆಲ್ಲ ಕೆಲಸ ಮಾಡಿದ್ರೆ ಇಷ್ಟು ಕೆಲ್ಸಕ್ಕೆ ಇಷ್ಟು ಅಂತ ಹೇಳಿ ನಿಗದಿತವಾಗಿ ಸಂಬಳ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಒಂದ್ ತಿಂಗಳು ದುಡಿಮೆ ಮಾಡ್ತೀನಿ ಅಂತಂದ್ರೆ 10, 15, 20, 1 ಲಕ್ಷನೋ ಆ ಕೆಲಸದ ಆಧಾರವಾಗಿ ಒಂದು ಫಿಕ್ಸ್ಡ್ ಸ್ಯಾಲ್ರಿ ಇರುತ್ತೆ. ಆದ್ರೆ ನಮ್ಮ ಆಶಾ ಕಾರ್ಯಕರ್ತೆಯರ್ದು ಹೆಂಗ್ ಗೊತ್ತಾ, ಇಲ್ಲೊಂಚೂರು ಅಲ್ಲೊಂಚೂರು, ರಾಜ್ಯ ಕೊಡೋ ಗೌರವಧನ ಒಂದು, ಕೇಂದ್ರದಿಂದ ಬರೋ ಅನುದಾನ ಒಂದು, ಅದು ಪೀಸ್ ಲೆಕ್ಕದಲ್ಲಿ. ಅಂದ್ರೆ ನೀ ಈ ಕೆಲಸ ಮಾಡಿದ್ರೆ ನಿಂಗೆ 50 ರೂಪಾಯಿ, ಆ ಕೆಲಸ ಮಾಡಿದ್ರೆ 100 ರೂಪಾಯಿ, ಅಂದ್ರೆ ಒಂದು ಫಿಕ್ಸ್ಡ್ ಸ್ಯಾಲ್ರಿ ಅನ್ನೋದು ಇವ್ರಿಗೆ ಇಲ್ಲವೇ ಇಲ್ಲ ಅಂತ.
ಖಂಡಿತವಾಗ್ಲು ನೀವಾಗ್ಲೇ ಬಹಳ ಸರಿಯಾದ ವರ್ಡ್ ಹೇಳಿದ್ರಿ, ಪೀಸ್ ವರ್ಕ್ ಇದು. ಈ ಟೈಲರಿಂಗ್ ಗಾರ್ಮೆಂಟ್ಸ್ ಅಲ್ಲಿ ಒಂದು ಪೀಸ್ ವರ್ಕ್ ಕಂಪ್ಲೀಟ್ ಮಾಡಿದ್ರೆ ಒಂದು ಬರೀ ಜೇಬ್ ಒಂದೇ ಮಾಡ್ತಾರೆ, ಅವ್ರಿಗೆ ಒಂದು ರೂಪಾಯಿನೋ 50 ಪೈಸಾ ಕೊಡ್ತಾರೆ. ಆ ಥರ ಇವರಿಗೆ ಇಡೀ ತಿಂಗಳು ಇಡೀ ಒಂದು ತಿಂಗಳಿಡೀ ಅಲ್ಲ, ಒಬ್ಬ ಗರ್ಭಿಣಿ ಮಹಿಳೆ ಅಂತ ಗುರುತಿಸಿ ಅವಳು ಸೇಫ್ ಡೆಲಿವರಿ ಆಗೋ ತನಕ 9 ತಿಂಗಳ ಕಾಲ ಇವಳು ಕೊಡುವಂಥ ಸೇವೆ, ಕಾಲ ಕಾಲಕ್ಕೆ ತಪಾಸಣೆ ಮಾಡಿಸೋದು, ಇಂಜೆಕ್ಷನ್ ಕೊಡಿಸೋದು, ಏನು ಮಾತ್ರೆಗಳನ್ನ ಕೊಡೋದು, ಇದೆಲ್ಲ 9 ತಿಂಗಳು ಮಾಡಿದ ಮೇಲೆ ಆಕೆಗೆ 300 ರೂಪಾಯಿ ಬರುತ್ತೆ.
9 ತಿಂಗಳು ಕೆಲಸ ಮಾಡಿದ್ರೆ 300 ರೂಪಾಯಿ, 9 ತಿಂಗಳು ಕೆಲಸ ಮಾಡಿದ್ರೆ 300 ರೂಪಾಯಿ.
ಅದಾದ ಮೇಲೆ ಆ 300 ಬರೋ ಗ್ಯಾರಂಟಿ ಇಲ್ಲ ಅಂತಾನೆ ಈ ಹೋರಾಟ ಮಾಡ್ತಾ ಇರೋದು.
ಓಕೆ.
ಏನಕ್ಕೆ ಅಂದ್ರೆ ಈ 300 ರೂಪಾಯಿ ತಗೋಬೇಕು ಅಂದ್ರೆ ಕರ್ನಾಟಕದಲ್ಲಿ ವಿಶೇಷವಾಗಿ ಒಂದು ಆಶಾ ಸಾಫ್ಟ್ ಅಂತ ಒಂದು ಪೋರ್ಟಲ್ ಮಾಡಿದ್ದಾರೆ. ಅದರಲ್ಲಿ ಎಂಟ್ರಿ ಮಾಡ್ಬೇಕು ಇವರು. ಎಂಟ್ರಿ ಮಾಡ್ಬೇಕಾದ್ರೂ ನಮ್ಮ ಮೇಲಿರುವಂಥ ಅಧಿಕಾರಿಗಳು ಅವ್ರು ಎಂಟ್ರಿ ಮಾಡ್ಲಿಲ್ಲ ಅಂದ್ರೆ ಆ 300 ರೂಪಾಯಿನೂ ಬರಲ್ಲ. ಗ್ರಾಮೀಣ ಭಾಗದಲ್ಲಿ 300 ರೂಪಾಯಿ ಇದೆ, ನಗರ ಪ್ರದೇಶದಲ್ಲಿ ಈ ಕೆಲಸ ಮಾಡೋರ್ಗೆ 200 ರೂಪಾಯಿ ಇದೆ. ಜಿಲ್ಲಾ ಹಲವಾರು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಹೋದಾಗ ಈಕೆ ಏನ್ ಸೇವೆ ಕೊಟ್ಟಿರ್ತಾಳೆ ಆ ಆಸ್ಪತ್ರೆನಲ್ಲಿ ಈ ಪೋರ್ಟಲಲ್ಲಿ ಫೀಡ್ ಮಾಡುವಾಗ not available ಅಂತ ಹಾಕ್ಬಿಟ್ರೆ ಅದಕ್ಕೂ ದುಡ್ಡಿಲ್ಲ, ಎಂಟ್ರಿ ಮಾಡಿಲ್ಲ ಅಂತಂದ್ರೆ ದುಡ್ಡಿಲ್ಲ. ಇನ್ನೂ ಸಮಸ್ಯೆ ಏನಿದೆ ಅಂದ್ರೆ ಈ ತರದ ಎಲ್ಲ ಪೀಸ್ ಪೀಸ್ ವರ್ಕನ್ನ ಎಂಟ್ರಿ ಮಾಡೋವಾಗ ಆಗ್ತಾ ಇರೋ ಸಮಸ್ಯೆಯಿಂದನೇ ನಾವು ದುಡ್ದಷ್ಟು ಹಣ ಬರ್ತಾ ಇಲ್ಲ ಅವ್ರಿಗೆ. ಹೀಗಾಗಿ ನೀವು ಒಂದು ಕನ್ಸಾಲ್ಡೇಟ್ ಅಂದ್ರೆ ಒಟ್ಟು ಸೇರಿಸಿ ನಮಗೆ ಒಂದು ಫಿಕ್ಸ್ ಮಾಡಿ ಅಂತ ಹೊರಟಿರುವಂಥದ್ದು.
ಇಲ್ಲ, ಸಾಮಾನ್ಯವಾಗಿ ನೋಡಿ, ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ನಮ್ಮ ಸಂಬಳದಲ್ಲಿ ಒಂದು 50 ರೂಪಾಯಿ ಕಮ್ಮಿ ಬಂದರೂ ಕೂಡ HR ಮುಂದೆ ಹೋಗಿ ಸ್ಟ್ರೈಕೇ ಮಾಡ್ಬಿಡ್ತೀವಿ. ಯಾಕೆ ಕಮ್ಮಿ, ಯಾಕಿದು ಅನ್ಪೇಡ್ ಲೀವ್ ಅಂತ ಆಗಿದೆ, ಹಿಂಗೆಲ್ಲ ಗಲಾಟೆ ಮಾಡುವ ನಾವುಗಳು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಲೇಬೇಕಾದ ಪ್ರಸಂಗನ ಅಂತ ಹೇಳಿ ಮಾಡಿದ ಕೆಲಸ ಅದು ಕೊಡ್ತಿರೋದು ಕಮ್ಮಿ ದುಡ್ಡು, ಅದು ಕೂಡ ಬರಲ್ಲ ಅಂತಂದ್ರೆ, ಅಂದ್ರೆ ಒಬ್ಬ ಆಶಾ ಕಾರ್ಯಕರ್ತೆಗೆ ಈ ತಿಂಗಳು ತನಗೆ ಎಷ್ಟು ಸಂಬಳ ಬರುತ್ತೆ ಅನ್ನೋದು ಆಕೆಗೆ ಗೊತ್ತಿರಲ್ಲ.
ಖಂಡಿತವಾಗ್ಲೂ ಅದೇ ದೊಡ್ಡ ಸಮಸ್ಯೆ ನಮಗೆ. ನಾನು ಮಾಡಿರೋವಂಥ ಕೆಲಸನ ರೆಕಾರ್ಡಲ್ಲಿ ಇರುತ್ತೆ, ನಾವು ರೆಕಾರ್ಡ್ ಮಾಡ್ಕೊಂಡಿರ್ತೀವಿ, ಒಂದು ಫಾರ್ಮೇಟ್ ಇರುತ್ತೆ, ಮಂತ್ಲಿ ಮೀಟಿಂಗಲ್ಲಿ ಅದನ್ನು ಸಬ್ಮಿಟ್ ಮಾಡ್ತೀವಿ. ನಾವು ಸಬ್ಮಿಟ್ ಮಾಡಿದಾಗ 4,000 ರೂಪಾಯಿ ಆಗಿರುತ್ತೆ. ಆನ್ಲೈನಲ್ಲಿ ಹೋಗಿ ನಮ್ಗೆ ವಾಪಸ್ ಬರೋ ಅಷ್ಟೊತ್ತಿಗೆ ಅದೊಂದು 2,500 ಆಗಿರುತ್ತೆ, 3,000 ಆಗಿರುತ್ತೆ. ಎವ್ರಿ ಮಂತು 1,000 2,000 ಕಷ್ಟಪಟ್ಟು ದುಡಿದಿರೋದು ಕಷ್ಟ.
ಕ್ಷಮೆ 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 ಇರ್ಲಿ ಮೇಡಮ್, ಈ ಪದ ಬಳಸ್ತಿರೋದಕ್ಕೆ ಕ್ಷಮೆ ಇರ್ಲಿ. ಅಂದ್ರೆ ಕೆಲ್ಸಾನೂ ಮಾಡು, ಹೋಗ್ ಭಿಕ್ಷೆನೂ ಬೇಡ ಅನ್ನೋ ತರ ಪರಿಸ್ಥಿತಿ ಇದು.
ಖಂಡಿತವಾಗ್ಲೂ ಮೇಡಮ್, ಇದೆಲ್ಲ ಎಂಟ್ರಿ ಆಗಿಲ್ಲ ಅಂತ ಅದ್ ಎಷ್ಟು ಹೋಗಿ ನಾವು ಕೇಳ್ತೀವಿ, ಕೊನೆಗೆ ಬೆಂಗಳೂರು ತನಕ ಬರ್ಬೇಕಾಗತ್ತೆ. ಅದು ಟೈಮ್ಲಿ ಅದನ್ನ ಎಂಟ್ರಿ ಆಗ್ಲಿಲ್ಲ ಅಂದ್ರೆ ಆ ದುಡ್ಡು ಬರಲ್ಲ ನಮ್ಗೆ.
ಈಗ ಎಲ್ಲಾ ಕಟ್ಟು ಮತ್ತೊಂದು ಮಗದೊಂದು ಎಲ್ಲ ಆಗಿ ಒಬ್ಬ ಆಶಾ ಕಾರ್ಯಕರ್ತೆಗೆ ಅಂದಾಜು ಎಷ್ಟು ಕೈಗೆ ಸಿಕ್ತಿರೋ ಸಂಬಳ ಅಂತ ಹೇಳಿ, ಅದನ್ನ ಸಂಬಳ ಅಂತ ಕರಿಬೋದಾ? ನನಗೆ ನಂದೇ ಆದ ಅನುಮಾನ ಇದೆ. ಸರ್ಕಾರ ಕೊಡ್ತಾ ಇರುವ ಈ ಭಿಕ್ಷೆ ಎಷ್ಟು ಬರುತ್ತೆ ಅಂದಾಜು ಒಬ್ಬ ಆಶಾ ಕಾರ್ಯಕರ್ತೆಗೆ ಎಷ್ಟು ಬರ್ತಾ ಇದೆ?
ಕನಿಷ್ಠ 5,000 ರಾಜ್ಯ ಸರ್ಕಾರದಿಂದ ಸಿಗುವಂಥ ಗೌರವಧನ ಬರುತ್ತೆ. ಇನ್ನು ಉಳಿದಿದ್ದೆಲ್ಲ ಲಾಟ್ರಿನೇ. ಅದು ಬರ್ಬೋದು, ಬರದೇ ಹೋಗ್ಬೋದು.
ತಿಂಗಳಿಗೆ 5,000.
ಹೌದು, ಇವತ್ತು ಆ ಮಕ್ಕಳು ತಾಯಂದ್ರಿಗೆ ನಾವು ಕೊಟ್ಟಿಲ್ಲ ಅನ್ನೋಂಥ ನೋವಿದೆ. ಆದ್ರೆ ಈ ನೋವಿಗೆ, ಆ ಜನಸಾಮಾನ್ಯರು ಪಡುವಂಥ ನೋವಿಗೆ ಕಾರಣ ನೇರವಾಗಿ ಇಲಾಖೆ, ಸರ್ಕಾರ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
5,000 ಲಾಟ್ರಿ ಹೊಡೆದ್ರೆ 10,000 ಅಂದಾಜು ಮಾಡಿ. ಕೇವಲ 5,000 ಇಟ್ಕೊಂಡು ಒಂದು ಇಡೀ ಕುಟುಂಬವನ್ನ ನಿರ್ವಹಣೆ ಮಾಡಿ, ಮನೇಲಿರೋ ಮಕ್ಕಳನ್ನ ಸಾಕಿ, ಅತ್ತೆ ಮಾವನ ಆರೈಕೆ ಮಾಡಿ, ತನ್ನನ್ ತಾನೂ ನೋಡ್ಕೊಂಡು, ಗಂಡನ್ ನೋಡ್ಕೊಂಡು, ಗಂಡ ಇಲ್ಲದೆ ಹೋದ್ರೆ ಇಡೀ ಕುಟುಂಬ ಜವಾಬ್ದಾರಿ ತಗೊಂಡು ಹೆಂಗ್ ಸಾಧ್ಯ? ಈ ರಾಜ್ಯದಲ್ಲಿ ಮಹಿಳಾ ಮತದಾರರು ಹೆಚ್ಚು ಈಗ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ. ಹೀಗಾಗಿ ಮಹಿಳೆಯರ ಓಲೈಕೆಗೋಸ್ಕರ ಏನೆಲ್ಲ ಸ್ಕೀಮ್ಗಳು, ಏನೆಲ್ಲ ಯೋಜನೆಗಳು, ಮಹಿಳೆಯರ ಪರವಾಗಿ ನಿಂತಿರೋ ಸರ್ಕಾರ, ಹಿಂಗೆಲ್ಲ ನಾಟಕದ ಡೈಲಾಗ್ಗಳು ಹೊಡಿತಾರಲ್ಲ ಸರ್ಕಾರದ ಪ್ರತಿನಿಧಿಗಳು, ಏನ್ ಅನ್ಸುತ್ತೆ? ಒಬ್ಬ asha karyakarte ನಾವು ಮಹಿಳೆ ಪರ ಅಂತ ಸರ್ಕಾರದ ಪ್ರತಿನಿಧಿ ಹೇಳಿದಾಗ ಏನ್ ಅನ್ಸುತ್ತೆ ಮೇಡಮ್?
ಯಾರಾದರೂ ಮಹಿಳಾ ಪರ ಅಂತ ಹೇಳಿದ್ರೆ ಅವರ ಕೃತಿಯಲ್ಲೇ ಮಾಡಿ ತೋರಿಸ್ಬೇಕು. ನೋಡಿ, 5 ಗ್ಯಾರಂಟಿಗಳನ್ನೆಲ್ಲ ಕೂಡ ಸರ್ಕಾರ ಘೋಷಿಸ್ತು. ಹೌದು, ನಮ್ಮ ದೇಶದ ರಾಜ್ಯದ ಮಹಿಳೆಯರೆಲ್ಲ ತುಂಬ ಸಂತೋಷಪಟ್ಟರು, ಹೌದಪ್ಪ ಇವರೇನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆದರೆ ನಿಜವಾಗ್ಲೂ ಇವರು ಮಹಿಳಾ ಪರ ಆಗಿದ್ದಿದ್ರೆ ಈ ರೀತಿ ಹೆಣ್ಮಕ್ಳು ಬೀದಿಗೆ ಬಂದಿದ್ದಾರೆ, ಇಂಥ ಚಳಿಯಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ, ಇದು ಏನು ತೋರ್ಸತ್ತೆ? ಈಗ ರಾಜ್ಯದ ಜನಗಳಿಗೆ ಪ್ರಶ್ನೆ ಬರಲ್ವಾ, ನಿಜವಾಗ್ಲೂ ಇವರು ಮಹಿಳಾ ಪರನಾ ಅಂತ ಹೇಳಿ?
ಈ ಫೋನ್ ವಿಚಾರಕ್ಕೂ ಕೂಡ ಕಿರಿಕಿರಿ ಇದೆ ಆಶಾ ಕಾರ್ಯಕರ್ತೆಯರಿಗೆ. ಯಾಕಂದ್ರೆ ಡೇಟಾ ಎಂಟ್ರಿ ಮಾಡ್ಲಿಕ್ಕೆ, ವೀಕ್ಷಕರೇ ನಿಮ್ಗೆ ಇದು ನೆನಪಿರ್ಲಿ, ಗ್ರಾಮದ ಅಥವಾ ಅವ್ರು ಕೆಲಸ ಮಾಡೋ ಜಾಗದ ಡೇಟಾ ಎಂಟ್ರಿ ಮಾಡ್ಲಿಕ್ಕೆ ಸ್ಮಾರ್ಟ್ ಫೋನನ್ನ ಆಶಾ ಕಾರ್ಯಕರ್ತೆಯರು ತಮ್ಮ ಜೇಬಿಂದ ದುಡ್ಡು ಹಾಕಿ ತಗೊಳ್ಬೇಕು. ತಮ್ಮ ಜೇಬಿಂದ ಕೊಡ್ತಿರೋದು ಎಷ್ಟು? 5,000 ಸಂಬಳ. ಇದರಲ್ಲಿ ಸ್ಮಾರ್ಟ್ ಫೋನ್ ತಗೊಂಡು ಅದ್ರಲ್ಲಿ ಡೇಟಾ ಅಪ್ಲೋಡ್ ಮಾಡಬೇಕು ಮೇಡಮ್. 20,000 20,000 ಒಬ್ಬ MLAಗೆ ಸರ್ಕಾರದಿಂದ ಅಧಿಕೃತವಾಗಿ ನೀಡುವ ಟೆಲಿಫೋನ್ ಅಲೋವೆನ್ಸ್. ಒಬ್ಬ MLAಗೆ 20,000 ಕೊಡೋ ಸರ್ಕಾರಕ್ಕೆ ಆಶಾ ಕಾರ್ಯಕರ್ತೆಯರಿಗೆ ಮೊಬೈಲ್ ನೀವು ತಗೊಳ್ಳಿ ಅಂತ ಹೇಳ್ತಾರೆ ಅಂದ್ರೆ ಇದು ಯಾವ ಲೆಕ್ಕ ಅಂತ?
ಅದೇ ಭಾಳ ನೋವಿನ ವಿಷಯನೇ ಮೇಡಮ್. ನೀವು ಆಗ್ಲೇ ಹೇಳ್ದಂಗೆ 5,000 ರೂಪಾಯಿ ಸಂಬಳದಲ್ಲಿ 4 ತಿಂಗಳು ನಾವು ಆ ಅಮೌಂಟ್ನ ಕೂಡಿಟ್ಟು ಒಂದು ಮೊಬೈಲ್ ಖರೀದಿ ಮಾಡಬೇಕು. ಆ ಮೊಬೈಲ್ ಖರೀದಿ ಮಾಡಿದ ಮೇಲೆ ಉಪವಾಸ ಇರಬೇಕು.
ಆ 4 ತಿಂಗಳು ಮನೆ ಮಂದಿ ಎಲ್ಲ ಉಪವಾಸ.
ಅದಕ್ಕೊಂದು ಕರೆನ್ಸಿ ಇಲ್ಲ. BSNL ನಿಮಗೆ ಗೊತ್ತಿದೆ, ಏರಿಯಾ ಪ್ರತಿ ಒಂದು ಜಾಗದಲ್ಲಿ ಅದರ ನೆಟ್ವರ್ಕ್ ಸ್ಪೀಡ್ ಎಷ್ಟಿದೆ ಅಂತ ಆ BSNL ಕೊಟ್ಟಿದ್ದಾರೆ. ಅದು ಈಗಾಗಲೇ ಸ್ಟಾಪ್ ಆಗಿ 2 ತಿಂಗಳು ಆಗೋಗಿದೆ. ಆದರೂ ಮೊಬೈಲ್ ಕೆಲಸ ಮಾಡಬೇಕು. ಈಗ ಒಂದು 280 ರೂಪಾಯಿ ಕೊಡ್ತೀರಿ, bring your own mobile device ಅಂತ ಹೇಳಿದ್ದಾರೆ.
280 ರೂಪಾಯಿ ಯಾವ ಯಾವ ದೇಶದಲ್ಲಿ ಸಿಗತ್ತೆ? ಚೀನಾದಲ್ಲೂ ಸಿಗಲ್ಲ ಅನ್ಸುತ್ತೆ ಮೋಸ್ಟ್ಲಿ 280 ರೂಪಾಯಿಗೆ ಸ್ಮಾರ್ಟ್ ಫೋನ್.
ಅಲ್ಲ, 280 ನಮ್ಮ ಮೊಬೈಲ್ ತಗೊಂಬಂದ್ರೆ ಅವು ಸರ್ವೀಸು ನಾವು ಫ್ರೀಯಾಗಿ ಮಾಡಬೇಕು. 280 ರೂಪಾಯಿ ನಿಮ್ಮ ಮೊಬೈಲ್ ತಂದಿದ್ದೀರಲ್ಲ, ಬಳಸಿದಿರಲ್ಲ, ಅದಕ್ಕೆ ದುಡ್ಡು. ಮಾಡಿರೋ ಕೆಲಸ, ಮೊಬೈಲಲ್ಲಿ ಮಾಡೋ ಕೆಲ್ಸಕ್ಕೆ ದುಡ್ಡಿಲ್ಲ, ಮೊಬೈಲ್ ಖರೀದಿ ಮಾಡಿದಕ್ಕೆ ದುಡ್ಡಿಲ್ಲ. ಫ್ರೀಯಾಗಿ ಕೆಲಸ ಮಾಡಿ ನೀವು ತಂದಿದ್ದೀರಲ್ಲ, ಅದಕ್ಕೊಂದು 280 ರೂಪಾಯಿ ಕೊಡ್ತೀವಿ ಅಂತಾರೆ. 1 ಮಂತ್ ಕರೆನ್ಸಿನೇ 300 ರೂಪಾಯಿ ಮೇಲ್ಪಟ್ಟಿದೆ.